ರೀತಿಯಲ್ಲಿ ಅವರದೇ ಆದಂತಹ ಉತ್ತಮ ರೀತಿಯ ಕೃತಜ್ಞತೆಯನ್ನ ಸಲ್ಲಿಸುವುದರ ಮೂಲಕ ಈಗಾಗಲೇ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಕರ್ನಾಟಕದಲ್ಲಿ ವಿಶೇಷವಾಗಿ ಮತ್ತು ಪ್ರವಾಸ ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸಿ ನನ್ನ
ಆಗಮನವಾಗಿದೆ. ನಾವೆಲ್ಲರೂ ಎದ್ದು ನಿಂತು ಗೌರವಪೂರ್ವಕವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು, ನಮ್ಮ ನಾಡಿನ ದೊರೆಯರನ್ನು.
ಯಾರಾದ್ರೂ ಪಬ್ಲಿಕ್ ಏನಾದ್ರು ಆನ್ಸರ್ ನಾನು ಒಂದು ನಿಮಿಷ.
ಅಣ್ಣ, ದಯವಿಟ್ಟು ಸ್ವಲ್ಪ ಎಲ್ಲ ಹತ್ಗಡೆ ನಡ್ರಿ ಅಣ್ಣ.
ಇಬ್ಬರು ಚೀಫ್ ಮಿನಿಸ್ಟರ್, ನಮ್ಮ ಟೂರಿಸಂ ಮಿನಿಸ್ಟರ್ ಇದ್ದಾರೆ, ಮಾತಾಡಿ.
ಆಯಾ ನಡಿಯ.
ಹೇಗೆ ಮಾಡೋದು? ಆವಾಗ ಇಡೀ ನಮ್ಮ
ನಿನ್ನಾವೇಶ ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನು ಭಾರತ ಜನನಿಯ ತನುಜಾತೆ.
ವೇದಿಕೆಗೆ ಬನ್ನಿ. ನಂತರ ಆತಿಥ್ಯ, ಬೋರ್ಡಿಂಗ್.
ಹೆಲ್ತ್ ಕೇರ್ ಇದೆ, ಕಮರ್ಷಿಯಲ್ ಇದೆ, ಪೋರ್ಟ್ ಹೇಗೂ ಇದೆ, ಫಿಶರೀಸ್ ಇದೆ, ಮತ್ತೆ ಟೂರಿಸಂ ಇದೆ. 90% ಎಲ್ಲ ಕಡೆನೂ ಟೂರಿಸಂ ಇದೆ. ಏನು ಅದರೊಟ್ಟಿಗೆ ಬೇರೆ ಬೇರೆ, ಈಗ ಬೆಳಕೇರಿಯಲ್ಲಿ ಬರೇ ಪೋರ್ಟ್. ಮತ್ತು ನಾವು ಈಗ ಹೇಳುವುದಲ್ಲ, ಇಂಡಿಯಾದ ನಂಬರ್ 1, ಪ್ರಪಂಚದಲ್ಲಿ ಒಂದು ನಂಬರ್ 1 ಆಗಬೇಕು, ಪ್ರಪಂಚದಲ್ಲಿ ನಮ್ಮ ಕರ್ನಾಟಕ ನಂಬರ್ 1 ಆಗಬೇಕು. ಆ ನೆಲೆಯಲ್ಲಿ ನಾವು ಯೋಚನೆ ಮಾಡ್ತೀವಿ. ಇದೆಲ್ಲ ಗ್ರೀನ್ ಬಿಲ್ಡಿಂಗ್, ಸಸ್ಟೈನಬಲ್ ಕಾನ್ಸೆಪ್ಟ್. ನೀವು ಅಂದಾಜು ಮಾಡಿ ಸರ್, ಹೊರಗಿನ ಹೂಡಿಕೆದಾರರು ಬಂದ್ರೆ, I mean, it is like a paradigm shift. ನಾವು ಅವರಿಗೆ ದಮ್ಮಾಯಿ ತಕ್ಕ ಹಾಕುವ ಅವಶ್ಯಕತೆ ಬರುವುದಿಲ್ಲ. ಅವ್ರು ನಮ್ಮ ಹತ್ರ ಕೇಳಬೇಕು, ದಯವಿಟ್ಟು ನನಗೊಂದು 10 ಎಕರ್ಸ್ ಜಮೀನು ಕೊಡಿ, ನಾವು ಇದನ್ನು ಒಳ್ಳೆ ರೀತಿಯಲ್ಲಿ ಡೆವಲಪ್ ಮಾಡ್ತೇವೆ ಅಂತ ಹೇಳಿ. This is all about residential, sir. It's all about residential. ಇಲ್ಲಿಂದ ಕಮರ್ಷಿಯಲ್ ಶುರು ಆಗ್ತದೆ. ಕಮರ್ಷಿಯಲ್ ಅಲ್ಲಿ IT, GCC, data center, cable landing station. Sir, ನಾನು ಇದ್ರ ಬಗ್ಗೆ, ಈ data center, cable landing station ಬಗ್ಗೆ ದಯವಿಟ್ಟು ತಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕರ್ನಾಟಕ ಸರ್, 2016ರಲ್ಲಿ ನಮ್ಮ megawatts of power 92 megawatts ಕರ್ನಾಟಕದ್ದು. ತಮಿಳುನಾಡಿದ್ದು 43 ಮೆಗಾವಾಟ್ಸ್. ಈಗ ಅವರು 360 ಹೋಗಿದ್ದಾರೆ, ನಾವು ಇನ್ನೂ 120ಗೆ ಬಂದಿಲ್ಲ ಸರ್. ಸೊ ಅದಕ್ಕೆ ನಮ್ಮ ಕೇಬಲ್ ಲ್ಯಾಂಡಿಂಗ್ ಸ್ಟೇಷನ್ ಮಂಗಳೂರಲ್ಲಿ ಆದರೆ again is a second paradigm shift. Retail and R&D ಎಲ್ಲ ಕಮರ್ಷಿಯಲ್ ಅಲ್ಲಿ, ಫಾರ್ ಎಕ್ಸಾಂಪಲ್ ಫೈನಾನ್ಷಿಯಲ್ ಡಿಸ್ಟ್ರಿಕ್ಟ್ ಮಾಡ್ಬೋದು, ಆ ಕಾನ್ಸೆಪ್ಟ್ ನಾವು ಮಾಡಿದ್ದೇವೆ. Here it's hospitality. Hospitality hotels ಇದೆ, ರಿಸಾರ್ಟ್ಸ್ ಇದೆ, ಕಾನ್ಫರೆನ್ಸ್ ಇದೆ. It's a part of tourism. Then comes education. Unlike other, ಇದ್ರ ನಾವೇನು ಮಾಡಿದ್ದೇವೆ ಸರ್, ನಾವು we wanted to copy Kerala and Goa.
ನನ್ನ ಪ್ರಕಾರ ಅದನ್ನು ಕಾಪಿ ಮಾಡೋ ಅವಶ್ಯಕತೆ ಇಲ್ಲ. We can have our own vision, our own concept and ideas. ಬರೇ ಒಂದು ಟೂರಿಸಂಗೆ ಸೀಮಿತ ಮಾಡುವ ಬದಲು ಪ್ರತಿಯೊಂದು ನಾವು ತಗೊಂಡು ಹೋಗ್ಬೋದು. As you know, Mangalore is education hub, Manipal is education hub. So ಆ ನೆಲೆಯಲ್ಲಿ ಇದೆಲ್ಲ ಎಜುಕೇಶನ್ ಬಗ್ಗೆ ನಾವು ಫೋಕಸ್ ಮಾಡಿದ್ದೇವೆ. And then comes the health care and wellness. No state, no district can boast 8 medical college. So we have that advantage. And this is the tourism. Tourism ಅಲ್ಲಿ ಹಾಗಿದೆ, ಲೀಜರ್ ಇದೆ, ಅರ್ಬನ್ ಪ್ಲಾಜಾ ಇದೆ, corniche, water sports, entertainment. I mean, it's a different ball game altogether. This is a religious tourism. Murudeshwar ಇರುವಂತದ್ದು water taxi, one place to other place. ಇದು ಅರ್ಬನ್ ಪ್ಲಾಜಾ ಅಂತ. I mean, we design at a global level. ಇದು hinterland tourism sir. Hinterland tourism from ಎಲ್ಲಿಂದ ನಮ್ಮ ವೆಸ್ಟ್ ಕೋಸ್ಟ್ ಇಂದ ಶಿವಮೊಗ್ಗದ ತನಕ. And this is the sports and cultural activities. So ಅದಕ್ಕೆ ಅದೇ ಪ್ರಕಾರ ನಮ್ಮ ಬಿಲ್ಡಿಂಗ್ ಡಿಸೈನ್ ಅದೇ ತರನೇ ಇದೆ. ಗ್ರೀನ್ ನಿಮಗೆ ಕಾಮನ್ ಆಗಿ ಕಾಣ್ಬೋದು, ಆದರೆ ಪ್ರತಿಯೊಂದು ಬಿಲ್ಡಿಂಗ್ ಡಿಸೈನ್ ಅನ್ನು ಅದಕ್ಕೆ ಒತ್ತುವಾಗಿ ನಾವು ಮಾಡಿದ್ದೇವೆ. ಇದೆಲ್ಲ stadiums, football stadium, cricket stadium, ಬೇರೆ ಬೇರೆ stadium. Everything is coastal is a common factor. Fisheries ನಮ್ಮ ಧರ್ಮ. ಈ ಕೋಸ್ಟಲ್ ಕರ್ನಾಟಕದವರಿಗೆ ಫಿಶರೀಸ್ is ಧರ್ಮ. ನನ್ನ ಒಂದೇ ರಿಕ್ವೆಸ್ಟ್ ಅಂತ ಹೇಳಿದರೆ, ಯಾವುದೇ ಒಂದು ಫಿಶರಿ ಮ್ಯಾನ್ ಅನ್ನು ಅವರನ್ನು ಅವರ ಸ್ಥಳದಿಂದ ತೆಗೆಯದೆ ನಾವು ಇದರ ಡೆವಲಪ್ಮೆಂಟ್ ಮಾಡಬೇಕಾಗುತ್ತೆ. ಅದು ಈ ಫಿಶರೀಸ್ ಅಲ್ಲಿ ಸಮೇತ ನಾರ್ಮಲ್ ಆಗಿ ಮಾಡುವ ಬದಲು we must use a technology. ಟೆಕ್ನಾಲಜಿಯನ್ನು use ಮಾಡಿ ಹೇಗೆ ನಾವು ಅದನ್ನು ಇಂಪ್ರೂವ್ಮೆಂಟ್ ಮಾಡ್ಬೋದು. ಆ ತಳಪಾಯದ ಜನರಿಗೆ ಅದರಿಂದ ಪ್ರಯೋಜನ ಆಗಬೇಕು. This is the ಬಂದರೆಲ್ಲ ಯಾಚ್ ಇದೆ, ಫಿಶಸ್ ಬೋಟ್ಸ್ ಇದೆ, ಅವರ ಮಾರ್ಕೆಟ್ ಇದೆ, ಹೆಂಗಸರು ಕೆಲಸ ಮಾಡೋರು ಇದ್ದಾರೆ, ಎಲ್ಲನೂ we are capture. Finally it is a port. So ಈಗ ನಾವು from the planning to the action ಅದು ಹೇಗೆ ಮಾಡ್ಬೇಕಂತ ಹೇಳಿ ಕಡಿಮೆ ಪಕ್ಷ ಒಂದು 2-3 ಪ್ರಾಜೆಕ್ಟ್ ನಾವು.